chikkamagaluru ನಗರದ ಒಕ್ಕಲಿಗರ ಭವನದಲ್ಲಿ ವಿವಿಧ ರಾಜ್ಯಗಳ ಆಭರಣ ಒಡವೆಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜಿಸಲಾಗಿದ್ದು, ನಟಿ aaradhana ಅವರು ಉದ್ಘಾಟಿಸಿ ಪ್ರದರ್ಶನಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ವಿವಿಧ ರಾಜ್ಯಗಳ ಆಭರಣ ಪ್ರದರ್ಶನ ಮತ್ತು ಮಾರಾಟ ಮೇಳವು ಮಲೆನಾಡಿನ ಮಹಿಳೆಯರನ್ನು ಕೈಬೀಸಿ ಕರೆಯುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಆಗಮಿಸಿ ಇದನ್ನು ಖರೀದಿಸಿ ಎಂದು ಹೇಳಿದರು.
ಎಲ್ಲರಿಗೂ ನಮಸ್ಕಾರ, ಹೊಸ ವರ್ಷದ ಶುಭಾಶಯಗಳು. ನಾವಿವತ್ತು ನಮ್ಮ coffeenadu ಚಿಕ್ಕಮಗಳೂರಿಗೆ ಬಂದಿದ್ದೀವಿ, ನಮ್ಮ the jewellery show ಸೆಲೆಬ್ರೇಷನ್ಗೆ. ತುಂಬ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ ನೋಡಿದ್ರೆ. ಒಂಥರ ಲಿಮಿಟೆಡ್ ಎಡಿಷನ್ ಇರಲಿ, ಚಿಕ್ಕಮಗಳೂರಿಗೆ ಸ್ಪೆಷಲ್ ಆಗಿರೋ ಎಡಿಷನ್ಸ್ ಇರಲಿ. ಸೊ ಎಲ್ಲರೂ ಬಂದು ಎಲ್ಲ ಕಲೆಕ್ಷನ್ ನೋಡಿ, ನಿಮ್ಮ ವೆಡ್ಡಿಂಗ್ಸ್ಗೆ ಇರ್ಬೋದು, ಫೆಸ್ಟಿವಲ್ಸ್ ಇರ್ಬೋದು, ಏನೇನು ಒಕೇಶನ್ಸ್ ಇದೆ ಅದೆಲ್ಲಕ್ಕೂ ಒಡವೆಗಳು ಸಿಗುತ್ತೆ ಇಲ್ಲಿ. ಸೊ ಎಲ್ಲರೂ ಬನ್ನಿ, ಮಿಸ್ ಮಾಡಬೇಡಿ. 24, 25, 26 okkaligara bavanaದಲ್ಲಿ ನಡೀತಾ ಇದೆ. ಸೊ ಡೆಫಿನೆಟ್ಲಿ ಬನ್ನಿ.
ಪಲ್ಲವಿ ಸಿ ಟಿ ರವಿ ಅವರು ಮಾತನಾಡಿ, ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಪ್ರದರ್ಶನವಾಗುತ್ತಿದ್ದ ಆಭರಣ ಮೇಳವು ಚಿಕ್ಕಮಗಳೂರಿಗೆ ಆಗಮಿಸಿರುವುದು ತುಂಬಾ ಸಂತೋಷವಾಗುತ್ತಿದೆ. ಚಿಕ್ಕಮಗಳೂರಿನ ಜನತೆ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಪ್ರತಿ ವರ್ಷ ಇದು Jewelry shope Bengaluru, Mysuru ಎಲ್ಲ ಕಡೆ ಮಾಡ್ತಾ ಇದ್ದಾರೆ. So I heartily welcome Hema and Jagadish team to Chikkamagaluru. ನಮ್ಮೂರಿಗೆ ಬಂದಿದ್ದಾರೆ, ಬನ್ನಿ. ಒಳ್ಳೊಳ್ಳೆ ಆಭರಣಗಳನ್ನ chikkamagaluru ತಂದಿದ್ದಾರೆ. ನಮ್ಮೆಲ್ಲ ಚಿಕ್ಕಮಗಳೂರಿನ ಹೆಣ್ಮಕ್ಳು ಅದನ್ನ ಸವಿದು ಆನಂದಿಸಲಿ ಅನ್ನೋಕೆ ಒಂದೇ ಒಂದು ಸೂರಲ್ಲಿ ಎಲ್ಲ ಥರದ ಚಿನ್ನಾಭರಣಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಸೊ ಒಳ್ಳೆ ಪ್ರೈಸ್ ಕೊಡಿ ಅವ್ರಿಗೆ, ಸೊ ಒಳ್ಳೆ ಡಿಸ್ಕೌಂಟ್ ಕೊಡಿ, ಖಂಡಿತವಾಗ್ಲೂ ಅವರೆಲ್ಲ ತಗೊಳ್ತಾರೆ ಅನ್ನೋ ವಿಶ್ವಾಸ ನಮಗಿದೆ. ಸೊ ಆಲ್ the best ಹೇಳಿ.
ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್ ಅವರು ಮಾತನಾಡಿ, ಮದುವೆ ಹಾಗೂ ಇನ್ನಿತರ ಯಾವುದೇ ಶುಭ ಸಮಾರಂಭಗಳಿಗೆ ಬೇಕಾದ ಎಲ್ಲ ಬಗೆಯ ಆಭರಣಗಳು ಒಂದೇ ಸೂರಿನಡಿ ಸಿಗುತ್ತಿದ್ದು, coffeenadu ಇನ ಜನತೆ ಒಮ್ಮೆ ಭೇಟಿ ನೀಡಿ ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದರು.
ಎಲ್ರಿಗೂ ನಮಸ್ಕಾರ. ಇವತ್ತು okkaligara bavanaದಲ್ಲಿ jewellery show ಇದೆ. ಅದಕ್ಕೆ ನಾವೆಲ್ಲ ಸ್ನೇಹಿತರು, ಎಲ್ಲ ಮಹಿಳೆಯರು ಒಗ್ಗೂಡಿ ಬಂದಿದ್ದೀವಿ. ವೆರೈಟಿ ವೆರೈಟಿ ಆಗಿರ್ತಕ್ಕಂಥ ಆಭರಣನ ಇಲ್ಲಿ ಶೋ ಮಾಡಿದ್ದಾರೆ. ತುಂಬ ಡಿಸೈನ್ ಇರ್ತಕ್ಕಂಥ ಆಭರಣಗಳಿದೆ ಇಲ್ಲಿ. ವೇಸ್ಟೇಜು, ಮೇಕಿಂಗ್ ಚಾರ್ಜು ಬಿಟ್ಟು ವೆಯ್ಟ್ ಎಷ್ಟಿರುತ್ತೋ ಆಭರಣದ್ದು, ಆ ವೆಯ್ಟಲ್ಲೇ ನಿಮಗೆ ಒಳ್ಳೆ ಪ್ರೈಸಲ್ಲಿ ಇದನ್ನು ಮಾರಾಟ ಮಾಡ್ತಾ ಇದ್ದಾರೆ. ಒಳ್ಳೆ ಚಂದ ಮಾರಾಟ ಆಗಲಿ ಅಂತ ನಾನು ಅವರಿಗೆ ಶುಭ ಕೋರ್ತಾ ಇದ್ದೀನಿ.
ಜಿಲ್ಲಾ ಒಕ್ಕಲಿಗರ ಸಂಘದ ಮಹಿಳಾ ಅಧ್ಯಕ್ಷರಾದ ರೀನಾ ಅವರು ಮಾತನಾಡಿ ಎಲ್ಲರಿಗೂ ಶುಭ ಹಾರೈಸಿದರು.
ಗೋಲ್ಡನ್ ಪ್ರಿಫರ್ ಸಂಸ್ಥೆಯ ಮಾಲೀಕರಾದ ಜಗದೀಶ್ ಅವರು ಹಾಗೆ ಹೇಮಾ ಜಗದೀಶ್ ಅವರು ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ ಒಕ್ಕಲಿಗರ ಸಮುದಾಯ ಭವನದಲ್ಲಿ jewelry ಶೋ ಅನ್ನ. ಇದು ಯಶಸ್ವಿಯಾಗಿ ನಡೀಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಹಾಗೆ ಈಗ ಕಾಫಿ ಪ್ಲಾಂಟರ್ಸ್ ಮ್ಯಾಕ್ಸಿಮಮ್ ಚಿಕ್ಕಮಗಳೂರಲ್ಲಿ ಇರೋದ್ರಿಂದ ಒಳ್ಳೆ ರೇಟ್ ಬಂದಿದೆ. ದಯವಿಟ್ಟು ಎಲ್ಲ ಗಂಡಸರು ಹೆಣ್ಮಕ್ಳನ್ನ ಕರ್ಕೊಬಂದು, ಅವ್ರವ್ರ ಹೆಂಡತಿಯವ್ರನ್ನ, ಮನೆಯವ್ರನ್ನ ಕರ್ಕೊಬಂದು ಹೆಚ್ಚೆಚ್ಚು ವ್ಯಾಪಾರ ಮಾಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಮ್ಮ ಚಿಕ್ಕಮಗಳೂರಲ್ಲಿ ಕೂಡ jewelry ಶಾಪ್ಗಳಿದೆ. ಆದ್ರೆ ಬೆಂಗಳೂರಲ್ಲಿ ಇರುವಂತ ಶಾಪ್ಗಳಿಗೆ ಒಂದೊಂದಕ್ಕೆ ಹೋಗ್ಬೇಕಂದ್ರೆ ಒಂದೊಂದು ಏರಿಯಾಕ್ಕೆ ಹೋಗ್ಬೇಕು. ಆದ್ರೆ ಇಲ್ಲಿ ಒಂದೇ ಸೂರಿನಡಿ ಎಲ್ಲ ವೆರೈಟಿ ಇರುವಂತ ಶಾಪ್ಗಳು ಇಲ್ಲಿ ಇರೋದ್ರಿಂದ ದಯವಿಟ್ಟು ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಮಾರಾಟ ಮಳಿಗೆಗೆ ಭೇಟಿ ನೀಡಿದ ಗ್ರಾಹಕರು ಆಭರಣಗಳನ್ನು ವೀಕ್ಷಿಸಿ ತಮಗಿಷ್ಟವಾದ ಒಡವೆಗಳನ್ನು ಖರೀದಿಸಿ ಮಾತನಾಡಿದ ಅವರು, ವಿವಿಧ ರಾಜ್ಯಗಳ ಆಭರಣಗಳು ಒಂದೇ ಸೂರಿನಡಿ ಸಿಗುತ್ತಿರುವುದು ಬಹಳ ಸಂತೋಷವಾಗುತ್ತಿದೆ ಎಂದು ಹೇಳಿದರು.
ಮೂಡಿಗೆರೆಯಲ್ಲಿ ಬೋರ್ಡ್ ನೋಡಿದೆ. ಬೋರ್ಡ್ ನೋಡಿ ಮತ್ತೆ ತುಂಬ ಜನಕ್ಕೆ ನಾನು ಇದು ಮೆಸೇಜ್ನ ಫಾರ್ವರ್ಡ್ ಮಾಡಿದೆ. ಆಮೇಲೆ ಬಂದು ನಾನೀಗ ಶ್ರೀಕೃಷ್ಣದಲ್ಲಿ ಪರ್ಚೇಸ್ ಮಾಡಿದೆ. ನಂಗೆ ತುಂಬ ಖುಷಿ ಆಯಿತು. ನಾನು ಏನು ಅದನ್ನ ಗ್ಲ್ಯಾನ್ಸ್ ಮಾಡಿದೆ ತಗೋಬೇಕು ಅನ್ನೋದು, ಅದು ಇವತ್ತು ಫುಲ್ಫಿಲ್ ಆಯಿತು. ತುಂಬ ಕಲೆಕ್ಷನ್ ಎಲ್ಲ ಭಾಳ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಈಗ ಮದುವೆ ಸೀಸನ್ ಹತ್ರ ಬರ್ತಾ ಇದೆ. ಮತ್ತು ರೇಟ್ ಸ್ವಲ್ಪ ಜಾಸ್ತಿ ಇದೆ, ಆದರೂ ಹೋದ ವರ್ಷ ಎಲ್ಲ ಕಂಪೇರ್ ಮಾಡಿದರೆ ಈ ಸಲ ಜಾಸ್ತಿನೇ ಇದೆ. ಮುಂದೆ 2 ವರ್ಷ ಬಿಟ್ಟರೆ ಇನ್ನೂ ಜಾಸ್ತಿ ಆಗುತ್ತೆ. ಅದರಿಂದ ಧೈರ್ಯ ಮನ್ಸು ಮಾಡಿ ತಗೊಳ್ಳಿ, ತುಂಬ ಚೆನ್ನಾಗಿದೆ. ಕಾಫಿ ರೇಟ್ ಜಾಸ್ತಿ ಆಗಿರೋದ್ರಿಂದ ಧೈರ್ಯವಾಗಿ ತಗೋಬೋದು ಅಂತ ನಾನು ಹೇಳ್ತಾ ಇದ್ದೀನಿ.
ತಾವೆಲ್ಲರೂ ಈ ಒಂದು 3 ದಿವಸಗಳ ಕಾರ್ಯಕ್ರಮ 24, 25 ಮತ್ತು 26ನೇ ತಾರೀಕು chikkamagaluru ಜಿಲ್ಲಾ ಒಕ್ಕಲಿಗರ ಸಂಘದಲ್ಲಿ ಈ jewelry ಶೋ ಇರ್ತದೆ. ತಾವೆಲ್ಲ ಬಂದು ಇದರಲ್ಲಿ ಭಾಗವಹಿಸಬೇಕು ಚಿಕ್ಕಮಗಳೂರಿನ ಜನತೆ. ಜೊತೆಗೆ ಪರ್ಚೇಸ್ ಮಾಡೋದ್ರ ಮುಖಾಂತರ ತಮ್ಮ ಮನೆಗೆ ಚಿನ್ನವನ್ನು ಕೊಂಡೋಗೋದ್ರ ಮುಖಾಂತರ ಅದರ ಒಂದು ಮುಂದಿನ ದಿನಗಳಲ್ಲಿ ಆ ಚಿನ್ನದ ಬೆಲೆ ಜಾಸ್ತಿ ಆಗುತ್ತೆ ಅನ್ನೋ ಒಂದು ರೂಮರ್ಸ್ ಇರೋದ್ರಿಂದ ತಾವೆಲ್ಲ ಬಂದು ಚಿನ್ನವನ್ನು ಪರ್ಚೇಸ್ ಮಾಡಿ ಈ ಶೋವನ್ನು ಸಕ್ಸಸ್ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
The best of the designs, best of the ಆಫರ್ಸ್ಗಳು, ಒಳ್ಳೆ ಡಿಸ್ಕೌಂಟ್ಸು ಸಿಗ್ತಾ ಇದೆ. ಆ್ಯಂಡ್ ಚಿಕ್ಕಮಗಳೂರಿನ ಹಾಗೂ ಸುತ್ತಮುತ್ತಲಿನ ಜನತೆಯ ಟೇಸ್ಟ್ನ ಮೈಂಡಲ್ಲಿ ಇಟ್ಕೊಂಡು ಜ್ಯುವೆಲ್ರಿನ ತಯಾರು ಮಾಡಿಕೊಂಡು ಕಳೆದ 3 ತಿಂಗಳಿಂದ ತಯಾರಿ ಮಾಡಿಕೊಂಡು ಒಡೆಯವರೆಲ್ಲ ಬಂದಿದ್ದಾರೆ ನಿಮ್ಮ ಒಂದು ಸೇವೆಗೋಸ್ಕರ. ಪ್ರತಿ ವರ್ಷ ಹೇಗೆ ನಮಗೆ ಪ್ರೀತಿ ವಿಶ್ವಾಸ ಕೊಟ್ಟು ನಮ್ಮನ್ನು ಹೀಗೆ ನಮ್ಮನ್ನು ಒಂದು ಒಳ್ಳೆಯ ಒಂದು ಹೈಟಿಗೆ ತಂದಿದ್ರು, ಅದೇ ಥರ ಈ ವರ್ಷನೂ ಬನ್ನಿ. ಆಗಲೇ ಇನಾಗ್ರೇಷನ್ ಆದಮೇಲೆ ಸುಮಾರು ಜನ ಬಂದಿದ್ದಾರೆ, ವ್ಯಾಪಾರ ನಡೀತಾ ಇದೆ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಪ್ರತಿ ವರ್ಷದಂತೆ ಇರಲಿ. ನಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ನಿಮಗೆ ಒಂದು ಒಳ್ಳೆ jewelry ತರೋದು, ಒಳ್ಳೆಯ ಒಂದು ಬಡ್ಜೆಟಲ್ಲಿ ಎಲ್ಲ ಹಬ್ಬಗಳಿಗೆ, ಎಲ್ಲ ಒಂದು ಶುಭ ಸಮಾರಂಭಗಳಿಗೆ ಮಾಡ್ಕೊಂಬಂದಿದ್ದಾರೆ. ದಯವಿಟ್ಟು ಬನ್ನಿ, ಈ 3 ದಿನಗಳ ಕಾಲ ನಡೆಯುವಂಥ ಈ ಒಂದು ಹಬ್ಬದಲ್ಲಿ ಮ್ಯಾಕ್ಸಿಮಮ್ ಉಪಯೋಗ ಪಡ್ಕೊಳ್ಳಿ ಅಂತ ನಾವು ಕೇಳ್ಕೊಳ್ತೀವಿ. Thank you very much.
Hello, ನಮಸ್ಕಾರ ಎಲ್ಲರಿಗೂ. ನಮ್ಮ ಚಿಕ್ಕಮಂಗ್ಳೂರಲ್ಲಿ, coffeenadu ಚಿಕ್ಕಮಂಗ್ಳೂರಲ್ಲಿ the jewellery show ಅಂತ ಹೇಳಿ ಒಂದು ಗ್ರ್ಯಾಂಡ್ ಎಕ್ಸಿಬಿಷನ್ ನಡೀತಾ ಇದೆ. ಪ್ರತಿ ಹೆಣ್ಮಕ್ಳು ಈ ಶೋಗೆ ಬಂದು ವಿಸಿಟ್ ಮಾಡಿ, ಪರ್ಚೇಸ್ ಮಾಡಿ, ಈ ಶೋನ ನೋಡಿ ನೀವು ನಿಮ್ಮ ಕಣ್ ತುಂಬಿಸ್ಕೊಂಡು ಹೋಗಬೇಕು ಅನ್ನೋದು ನಂದೊಂದು ಆಸೆ. ಹೊಸ ಹೊಸ ಡಿಸೈನ್ಗಳು, ಹೊಸ ಹೊಸ ಆಭರಣಗಳು ತಗೊಳ್ಬೇಕು, ಖುಷಿ ಪಡಬೇಕು. Thank you.
ನಮ್ಮ ಮಗಳ ಮದುವೆ ಇದೆ, ಅದಕ್ಕೆ ಒಂಚೂರು ಪರ್ಚೇಸಿಂಗ್ ಮಾಡೋಣ ಅಂತ ಬಂದ್ವಿ. ವಜ್ರ ಚಿನ್ನ ಎಲ್ಲ ಚೆನ್ನಾಗಿದೆ. ಮತ್ತು chikkamagaluru ರೇಟ್ಕಿನ್ನ ಇಲ್ಲಿ ಬೆಂಗಳೂರವ್ರು ಬಂದಿದ್ದಾರೆ, ಅವ್ರ ಕಲೆಕ್ಷನ್ಸು ಮತ್ತು ರೇಟು ಎಲ್ಲ ಚೆನ್ನಾಗಿದೆ.
ಚಿಕ್ಕಮಗಳೂರಲ್ಲಿ ಇದು jewelry ಮೇಳ ಇದೆ ಅಂತ ಬಂದ್ವಿ. ನೋಡಿದರೆ ತುಂಬ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಆದರೆ ಖುಷಿ ಆಗ್ತಾ ಇದೆ ನೋಡಿಬಿಟ್ಟು. ಇನ್ನು ನೆಕ್ಸ್ಟ್ ಅದೇ ನಮ್ಮ ಮಗಳು ಮದುವೆಗೆಲ್ಲ ಪ್ಲ್ಯಾನ್ ಮಾಡಿಕೊಂಡು ನಾವು jewelry ಪರ್ಚೇಸಿಂಗ್ ಮಾಡಬೇಕು.
ಸೊ ಇವಾಗ ಇದು jewelry ಶೋ ನಮ್ಮದು ಫಸ್ಟ್ ಟೈಮ್ ಆ್ಯಕ್ಚುಲಿ chikkamagaluru. ನಮ್ಮದು ಮೇನ್ ಕಸ್ಟಮೈಸಿಂಗ್. ನಾವು ಬ್ಯಾಂಗ್ಳೂರಿಂದ. ನಮ್ಮದು ನಾವು ಆ್ಯಂಟಿಕ್ಕು ಇದೆ, ರಿಯಲ್ ಆ್ಯಂಟಿಕ್ಸ್ ಪೀಸ್ ಇದೆ, ಅದನ್ನು ಕ್ರಿಯೇಟು ಮಾಡ್ತೀವಿ. Plus according to customer choice ನಾವು ಕ್ರಿಯೇಟ್ ಮಾಡಿ ಕೊಡ್ತೀವಿ, according to the budget, according to the choice, everything. Plus Chikmagalur is very good and people are very good.
Hi, hello, ನಮಸ್ಕಾರ. ನಾನು ಸುಹಾಸ್ ಅಂತ, ಟ್ರೇಡಯ್ಯ. We are from Bangalore actually. So we are participating in the jewellery show.
ಇದು 24, 25, 26 ನಡೀತಾ ಇದೆ. So we are in a Chikkamagaluru ನಾವು. So basically we are the lab grown diamond jewelry, we are what we are doing actually. So you can see the lot of collections here. This is same as a natural. This is like a test tube baby. So if you are comparing it to the natural, it's 1/10 price of a natural diamonds. ಇಲ್ಲಿ ನಮ್ಮಲ್ಲಿ ನಿಮಗೆ ಸ್ಟಾರ್ಟಿಂಗ್ ನೋ ಸ್ಪಿನ್ಸಿಂದ ನಿಮಗೆ ನೆಕ್ಲೆಸ್ ಥರನೂ ಸಿಗುತ್ತೆ. ಎಲ್ಲ ನಿಮಗೆ IGI certification ಸಿಗುತ್ತೆ ನಿಮಗೆ, ಮತ್ತು ಸೇಮ್ ಬೈಬ್ಯಾಕ್ ಪಾಲಿಸಿ ಕೂಡ ಸಿಗುತ್ತೆ. And this is the initiative of Trilokesh Exports actually, and the founder is also founder of Rajesh Exports.
Height match ಆಗ್ಬಿಡ್ತು ಕಾರಣ ನಾನೇ ಕುಳ್ಳ ಆಗ್ಬಿಟ್ಟೆ. ನಾನು ಹಾಕಲ್ಲ ನನ್ನ ಟೆರಸ್ಗೆ. ನೋಡ, ಯಾರನ್ನ ಕಾಣ್ತಾರೆ ಅದಕ್ಕೆ ಎಲ್ಲರಿಗಿಂತ ಕುಳ್ಳ ಇದೆ ಅಂತ.
ಈ ಸಂದರ್ಭದಲ್ಲಿ ಜಗದೀಶ್, ಹೇಮಾ ಜಗದೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.